ಅವರೊಬ್ಬ ನಿಷ್ಕಳಂಕ ರಾಜಕಾರಣಿ. ಅಂಥ ರಾಜಕಾರಣಿಗಳಲ್ಲಿ ಇರ್ಬೋದು, ಹುಟ್ಟಿರ್ಬೋದು, ಆದರೆ ಅಂಥ ಒಬ್ಬ ವ್ಯಕ್ತಿ ರಾಜಕಾರಣಿಯಾಗಿ ಅವರು ಮಾಡಿದ ಕೆಲಸ ಕಾರ್ಯಗಳನ್ನು ಇನ್ನೊಬ್ಬರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಏನೊಂದು ಹಣದ ಅಥವಾ ಯಾವುದೇ ಒಂದು ಅಂಶದ ಆಶೆ ಇಲ್ಲದೆ ರಾಜಕೀಯ ಮಾಡಿದ್ದರೆ ಅದು ವಸಂತ ಬಂಗೇರ. ಆದ್ದರಿಂದಾಗಿ ಅವರು ಮೂರು ಪಕ್ಷದಲ್ಲಿ ಕೂಡ ನಿಂತು ವಿಜಯಶಾಲಿಯಾಗಿದ್ದಾರೆ. ಪ್ರಥಮತಃ BJPಯಲ್ಲಿ 2 ಸಲ ನಿಂತರು, JDSನಲ್ಲಿ ನಿಂತರು ಹಾಗೂ ಕಾಂಗ್ರೆಸ್ನಲ್ಲಿ ನಿಂತರು. ಆದರೂ ಅವರು ಶಾಸಕರಾಗಿದ್ದ BJPಯವ, ಕಾಂಗ್ರೆಸ್ನವ ಅಥವಾ JDSನವ ಅಂತ ತಾರತಮ್ಯ ಮಾಡಲಿಲ್ಲ. ಅಂಥ ಒಂದು ತಾರತಮ್ಯ ಇಲ್ಲದೆ, ಯಾವುದಕ್ಕೂ ಬಗ್ಗು ಬಡಿಯದೆ, ಒಬ್ಬ ಧೀಮಂತ ನಾಯಕನಾಗಿ ಎಲ್ಲೂ ಕೂಡ ಯಾರಿಗೂ ಕೂಡ ಡೊಗ್ಗು ಸಲಾಂ ಹೊಡೆಯದೆ ರಾಜಕೀಯ ಮಾಡಿದರಲ್ಲಿ ವಸಂತ ಬಂಗೇರ ಒಬ್ಬರು. ಅವರು ಎಲ್ಲೇ ಹೋಗಲಿ, ಯಾರೇ ಎಷ್ಟೇ ಮಂದಿ ಇರಲಿ, ಎಷ್ಟೇ ದೊಡ್ಡ ಆಫೀಸರ್ ಇರಲಿ ಅಥವಾ ಯಾವುದೇ ದೊಡ್ಡ ರಾಜಕಾರಣಿ ಇರಲಿ, ಅದನ್ನು ಎದುರಿಸುವಂಥ ವ್ಯಕ್ತಿತ್ವ ಇದ್ದರೆ ಅದು ವಸಂತ ಬಂಗೇರಲ್ಲಿ ಮಾತ್ರ. ಆ ಹೆಮ್ಮೆ ನನಗುಂಟು. ಯಾಕಂತ ಹೇಳಿದ್ರೆ ನಾನು ಅವರ ಸಹೋದರ. ಆದ್ದರಿಂದಾಗಿ ಎಲ್ಲಿ ಕೂಡ ಒಂದು ಏನೋ ಒಂದು ಚಿಕ್ಕಾಸು ಪಡೆಯದೆ, ಇದು ಏನೋ ಒಂದು ಯಾರಿಗೂ ಅಪೇಕ್ಷೆ ಪಡೆಯದೆ ಮಾಡಿದಂಥ ರಾಜಕಾರಣ ಮಾಡಿದರೆ ಅದು ಕೆ ವಸಂತ ಬಂಗೇರ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಡ್ತೇನೆ.
ಏನಂತ ಹೇಳಿದ್ರೆ 5 ಬಾರಿ ಶಾಸಕರಾಗಿದ್ದರು, ಆದರೆ 3 ಪಕ್ಷದಲ್ಲಿ ಕೂಡ ಅವರು ಇದ್ದರು. ಏನಂತ ಹೇಳಿದ್ರೆ ಭ್ರಷ್ಟಾಚಾರ ರಹಿತವಾಗಿ ಒಂದು ಆಡಳಿತ ಮಾಡಿದ್ದಾರೆ, ಶಾಸಕರಾಗಿದ್ದರು, ಎಲ್ಲವನ್ನು ಮಾಡಿದ್ರು.
ಹೌದು, ಅದೇ ಹೇಳಿದಲ್ಲ, ಮೂರು ಪಕ್ಷಗಳಲ್ಲಿ ನಿಂತು ಒಬ್ಬ ಶಾಸಕನಾಗಬೇಕಾದ್ರೆ ಅದು ಸಣ್ಣ ಕೆಲಸ ಅಲ್ಲ. ಅದು ಅವರದೇ ಆದ ಒಂದು ಬಳಗ ಇತ್ತು. ಆ ಬಳಗ ಅವರು ಯಾವ ಪಕ್ಷದಲ್ಲಿ ನಿಂತರೂ ಕೂಡ ಅವರಿಗೆ ಓಟು ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರೊಬ್ಬ ನಿಷ್ಕಳಂಕ ರಾಜಕಾರಣಿ ಅಂತ ಹೇಳಿದರೆ ಅವರ ರಾಜಕೀಯ ಜೀವನದಲ್ಲಿ ಏನೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಒಂದು ರಾಜಕೀಯ ಮಾಡಿದ್ದಾರೆ. ಅದರಿಂದಾಗಿ ಆ ಹೆಮ್ಮೆ ನನಗಿದೆ. ಅವರನ್ನು ನಿಷ್ಕಳಂಕ ರಾಜಕಾರಣಿ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ.
ಏನಂತ ಹೇಳಿದ್ರೆ ಅವರು ಕಳೆದ ಒಂದು 6 ತಿಂಗಳಲ್ಲಿ ಆರೋಗ್ಯದಲ್ಲಿ ಏರುಪೇರಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ಯಾವ ಸಮಸ್ಯೆ ಬಂತು ಅವರಿಗೆ?
ಅಲ್ಲ, 6 ತಿಂಗಳಲ್ಲಿ ಅಂತಲ್ಲ, ಅವ್ರದ್ದು ಬರ್ತ್ಡೇ ಜನವರಿ 15 ಮಾಡಿದರು. ಆವತ್ತು ಸ್ವಲ್ಪ ಅವ್ರದ್ದು ಒಡನಾಟ ಜಾಸ್ತಿ ಆಯಿತು. ಮತ್ತು ಸ್ವಲ್ಪ ಆವತ್ತು ಲಡ್ಡು ಗಿಡ್ಡು ಮಾಡಿದಾಗ ಸ್ವಲ್ಪ ಫಂಕ್ಷನ್ನಲ್ಲಿದ್ದ ಕಾರಣ, ಕಾರ್ಯಕ್ರಮದಲ್ಲಿದ್ದ ಕಾರಣ ಅದರ ಎಡೆಯಲ್ಲಿ 5-6 ಲಡ್ಡು ತಿಂದಿದ್ದಾರೆ ಅಂತ ಹೇಳುವಂಥ ಅದು ಅವರು ಸ್ವಲ್ಪ ಶುಗರ್ ಇದ್ದರಿಂದಾಗಿ ಅದು ಅದರಲ್ಲಿ ಏರುಪೇರಾಯಿತು. ಅದರಿಂದ ಮರುದಿವಸವೇ ಅವರು ಆಸ್ಪತ್ರೆಗೆ ದಾಖಲಾದರು, SCS ಹಾಸ್ಪಿಟಲ್ಗೆ ಆದರು. ಅಲ್ಲಿಂದ 5 ದಿನ ಕಳೆದು ಪುನಃ ಬೆಳ್ತಂಗಡಿ ಬಂದು ಪುನಃ AJಗೆ ಹೋದರು. ಆ ಹೊತ್ತಿನಲ್ಲೆಲ್ಲ ಸ್ವಲ್ಪ ಅವ್ರದ್ದು ಆರೋಗ್ಯದಲ್ಲಿ ಏರುಪೇರು ಆದ್ದರಿಂದಾಗಿ ಹೀಗೆ ಆಯಿತು.
ಬೆಂಗಳೂರು ಮಣಿಪಾಲ್ ಹಾಸ್ಪಿಟಲಲ್ಲಿ ಕೆಲವು ತಿಂಗಳು.
ಇಲ್ಲ, ಮಣಿಪಾಲ್ ಹಾಸ್ಪಿಟಲಿಗೆ ಹೋಗಿ ಕೂಡ ಒಂದು ತಿಂಗಳಾಯಿತು. ಒಂದು ತಿಂಗಳು ಅಲ್ಲಿ ಟ್ರೀಟ್ಮೆಂಟ್ ತೆಗಿತಾ ಇದ್ದರು. ಅಂತ ಹೇಳಿದ್ರೆ ಮಣಿಪಾಲ್ ಹಾಸ್ಪಿಟಲ್ ಯಾಕೆ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರೆ, ಮೊದಲೊಮ್ಮೆ ಅವರು ಅಡ್ಮಿಟ್ ಆಗಿದ್ದರು, 2011ರಲ್ಲಿ ಅಡ್ಮಿಟ್ ಆಗಿದ್ದರು. ಅಲ್ಲಿ ಟ್ರೀಟ್ಮೆಂಟ್ ತೆಗೆದು ನೋಡಿದ್ರೆ ಅದಕ್ಕೆ ಹಾಗೆ ಮಕ್ಕಳು ಅವರ ಅಪೇಕ್ಷೆ ಪಟ್ಟಂತೆ ಅಲ್ಲಿಗೆ ಕರ್ಕೊಂಡು ಹೋದರು. ಹಾಗೆ ಆಯಿತು.
ಇನ್ನೊಂದೇನಂತ ಹೇಳಿದ್ರೆ ಅವರು ಮೂತ್ರಕೋಶ ಸಮಸ್ಯೆ ಬಂದು ಈ ಒಂದು ಸಮಸ್ಯೆ
ಹೌದು, ಇಲ್ಲಿ ಫಸ್ಟಿಗೆ ಬಂದದ್ದು ಮೂತ್ರಕೋಶದ ಸಮಸ್ಯೆ. ಆ ಸಮಸ್ಯೆಗೆ ಟ್ರೀಟ್ಮೆಂಟಿಗೆ ಅಂತ ಮಂಗಳೂರಿಗೆ ಹೋದಾಗ ಅಲ್ಲಿ ಆಪರೇಷನ್ ಮಾಡುವಂಥ ಸ್ಥಿತಿಯಲ್ಲಿ ಅವರ ಪ್ರಕ್ರಿಯೆ ಸರಿ ಇಲ್ಲ, ಅದು ಅದಕ್ಕೆ ಅವರು ಅವರ ಆರೋಗ್ಯ ಅದು ಹೊಂದಿಕೊಂಡು ಹೋಗುವುದಿಲ್ಲ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಸ್ವಲ್ಪ ಮುಂದೆ ಮುಂದೆ ಹಾಕಿ ಅದು ಹೀಗೆ ಆಯಿತು.
ಅಂದರೆ ನೀವು ಅವರನ್ನು ಯಾವಾಗ ಭೇಟಿಯಾಗಿದ್ದು?
ನಾನು SS ಹಾಸ್ಪಿಟಲ್ನಲ್ಲಿ ಕೂಡ ಭೇಟಿಯಾಗಿದ್ದೇನೆ. ಅದರ ನಂತರ ಇಲ್ಲಿ ಬಂದರು, ಮನೆಗೆ ಬಂದು ನಾವೆಲ್ಲ ತಮ್ಮಂದಿರು ಎಲ್ಲ ಬಂದು, ನನ್ನ ಅಕ್ಕ ಎಲ್ಲ ಬಂದು ಇಲ್ಲಿಂದ AJ ಆಸ್ಪತ್ರೆಗೆ ಕರ್ಕೊಂಡು AJ ಆಸ್ಪತ್ರೆಗೆ ಕೂಡ ಹೋಗಿದ್ದೇನೆ. ಅದರ ನಂತರ ಬೆಂಗಳೂರಿಗೆ ಅಂತ ಹೇಳಿದ್ರೆ ಹುಷಾರಾಗ್ತಾ ಇದ್ದಾರೆ, ಹುಷಾರಾಗ್ತಾ ಇದ್ದಾರೆ ಅಂತ ಹೇಳಿದ್ರಿಂದಾಗಿ ನಾವು ಅಲ್ಲಿ ಹೋಗಲಿಲ್ಲ. ಹಾಗಾದ್ರೆ ಯಾಕಂತ ಹೇಳಿದ್ರೆ ಇವತ್ತು ನಾಳೆ ಬರ್ಬೋದು ಅಂತ ನಿರೀಕ್ಷೆ ಆಯಿತು. ಆದರೆ ಈಗ ದಿಢೀರಾಗಿ ಇದು ಹೀಗೆ ಆಯಿತು.
ಎಷ್ಟು ಸಮಯಕ್ಕೆ ಅವರು ಒಂದು ಮೃತಪಟ್ಟಿದ್ದಾರೆ ಅಂತ ಹೇಳಿ ಮಾಹಿತಿ ಬಂತು?
3-4ರ ನಂತರ, 4 ಗಂಟೆಯ ನಂತರ.
ಅಂದ್ರೆ ಆಸ್ಪತ್ರೆಗೆ
ಅವರ ಮಗಳ ಮನೆಯಲ್ಲಿದ್ದರು. ಅಲ್ಲಿಂದ ಆಸ್ಪತ್ರೆಗೆ ಕೊಂಡೋಗಿ ಅಲ್ಲಿ ಆಸ್ಪತ್ರೆಯಲ್ಲಿ ಮರಣ ಹೊಂದಿದ್ದಾರೆ. ಹೌದು, ನಮಗೂ ಕೂಡ ತುಂಬ ಬೇಸರ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ನಾನು ಅವರ ಸಹೋದರ. ಇನ್ನು ನಾವು 7 ಮಂದಿಯಲ್ಲಿ ಅವರು ಹಿರಿಯರು. ಅವರ ನಂತರ ಪ್ರಭಾಕರ್ ಬಂಗೇರ, ನಂತರ ಶಾರದಾ ಕೃಷ್ಣ, ಮತ್ತು ನಾನು, ನನ್ನ ತಮ್ಮಂದಿರು 3 ಮಂದಿ, ನೇಮಿರಾಜ್ ಬಂಗೇರ, ಜಯರಾಮ್ ಬಂಗೇರ, ಮೋಹನ್ ಬಂಗೇರ. ಆ 3 ಮಂದಿ ಕೂಡ ತೀರ್ಕೊಂಡಿದ್ದಾರೆ. ನನ್ನ ಚಿಕ್ಕವರು ತೀರ್ಕೊಂಡಿದ್ದಾರೆ. ಆದರೂ ನಮಗೆ ಸಣ್ಣದಿನಿಂದ ಶಾಲೆ, ನಮ್ಮ ತಂದೆ ನಾನು 15ನೇ ವರ್ಷದಲ್ಲಿರುವಾಗ ತೀರ್ಕೊಂಡಿದ್ದಾರೆ. ಅದರ ನಂತರ ನಮಗೆ ಅಣ್ಣ ಅಲ್ಲ, ತಂದೆ ಸ್ಥಾನದಲ್ಲಿ ನಿಂತುಕೊಂಡು ನಮಗೆಲ್ಲ ವಿದ್ಯಾಭ್ಯಾಸ ಕೊಟ್ಟು ನಮ್ಮನ್ನು ಒಂದು ಸ್ಟೇಜಿಗೆ ತಂದು ನಿಲ್ಲಿಸಿದ್ದಾರೆ. ಅದರಿಂದಾಗಿ ಅದರ ಬಗ್ಗೆ ತುಂಬ ಹೆಮ್ಮೆ ಉಂಟು. ಯಾವತ್ತೂ ಕೂಡ ನಮ್ಮನ್ನು ಬಿಟ್ಟು ಹಾಕ್ತಿರ್ಲಿಲ್ಲ. ಏನೇ ಕಷ್ಟ ಬಂದರೂ ನಾವು ಅವರಲ್ಲಿ ಹೋಗಿ ಹೇಳೋದು, ಹಣದ ವ್ಯವಸ್ಥೆ ಇರ್ಬೋದು, ಇನ್ನೊಂದಿರ್ಬೋದು, ಯಾವುದೇ ಸಂಗತಿ ಇದ್ದರೂ ನಾವು ಅವರಲ್ಲಿ ನೇರವಾಗಿ ಹೇಳಿ ಅವರೇ ನಮಗೆ ಪರಿಹಾರ ಕೊಡ್ತಿದ್ರು. ಅಂಥ ಒಂದು ಧೀಮಂತ ನಾಯಕ ನಮಗೆ ಮಾತ್ರ ಅಲ್ಲ, ಅವರು ನನಗೆ ಮಾತ್ರ ಅಲ್ಲ, ಬೆಳ್ತಂಗಡಿ ತಾಲೂಕಿಗೆ ಒಬ್ಬ ಅಣ್ಣ. ಯಾಕಂತ ಹೇಳಿದ್ರೆ ಯಾವುದೇ ಸಮಸ್ಯೆ ಇದ್ದರೂ ಅವರಲ್ಲಿ ಹೇಳಿದರೆ ಅದಕ್ಕೆ ನೋ ಅಂತ ಹೇಳುವಂಥ ಸಂಗತಿ ಅವರಿರಲಿಲ್ಲ. ಅಂಥ ಒಂದು ನಾಯಕತ್ವ ಹೊಂದಿದ ಮನುಷ್ಯ ಭಾಳ ವಿರಳ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.